ಹಾಯ್, ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಇಲ್ಲಿ ನೋಡ್ರಿ, ಇದು ಆಂಧ್ರ ಸ್ಟೈಲ್ ಸ್ಪೆಷಲ್ ಬೆಂಡೆಕಾಯಿ ಫ್ರೈ. ಈ ರೆಸಿಪಿನ ಇವತ್ತು ಶೇರ್ ಮಾಡ್ಕೊಳಕತ್ತೀನಿ ನಿಮ್ಮ ಜೊತೆಗೆ. ನೋಡ್ರಿ, ಏನು ಸಖತ್ತಾಗಿ ಬಂದೈತಿ, ಅದ್ರ ಕಲರ್ ನೋಡ್ರಿ ಎಷ್ಟು ಮಸ್ತ್ ಬಂದೈತಿ. ಬರ್ರಿ, ಈ ರೆಸಿಪಿನ ಹೆಂಗೆ ಮಾಡೋದು ಅಂತೇಳಿ ಈಗ ನಾನು ನಿಮ್ಗೆ ತೋರಿಸ್ತೀನಿ ರೀ. ಮೊದಲಿಗೆ ನಾನು ಇಲ್ಲಿ ಒಂದು ಪಾವು ಕೆಜಿ ಮೇಲೆ, ಅಂದ್ರೆ ಕಾಲು ಕೆಜಿ ಮೇಲೆ ಆಗ್ತಾವು ಬೆಂಡೆಕಾಯಿನ ಅವನ್ನ ತೊಳೆದು ಬಟ್ಟೆಯಲ್ಲೇ ಒರೆಸಿ ಕಟ್ ಮಾಡಿಟ್ಟೇನಿ ರೀ. ಹಂಗೆ ಒರೆಸಿ ಕಟ್ ಮಾಡೋದ್ರಿಂದ ಇದು ಏನದು ಲೋಳೆ ಅಂಶ ಕಡಿಮೆ ಆಗುತ್ತೆ. ಇಲ್ಲಾಂದ್ರೆ ಹಸಿದಾಗ ಕಟ್ ಮಾಡಿದ್ರೆ ಲೋಳೆ ಅಂಶ ಜಾಸ್ತಿ ಬಿಡುತ್ತೆ ರೀ ಅದು. ಹಾಗಾಗಿ ಇವು ಒಂದು ಅರ್ವಿಲೇ ಒರೆಸಿ ಕಟ್ ಮಾಡ್ಕೋರಿ. ಆಮೇಲೆ ಅದನ್ನು ಒಂದು ಹಂಚಿಗೆ ಹಾಕಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಡುವಾಗ ಏನದು ಲೋಳೆ ಲೋಳೆ ಜಾಸ್ತಿ ಬಿಡಬಾರ್ದಂದ್ರೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಒಳ್ಳೆಣ್ಣೆ ಅಂದ್ರೆ ಅಡುಗೆ ಎಣ್ಣೆ ಹಾಕಿ ಫ್ರೈ ಮಾಡಿರಿ. ಆದರೆ ನಾನು ಇಲ್ಲಿ ಅರಿಶಿನ ಏನು ಹಾಕಕ್ಕೆ ಹೋಗಿಲ್ಲ, ಯಾಕಂದ್ರೆ ಅದು ಅಷ್ಟು ಲೋಳೆ ಅಂಶ ಏನು ಬಿಟ್ಟಿದ್ದಿಲ್ಲ. ಹಾಗಾಗಿ ನಾನು ಜಸ್ಟ್ ಒಂದೆರಡು ಡ್ರಾಪು ಎಣ್ಣೆ ಹಾಕಿ ಫ್ರೈ ಮಾಡ್ಕೊಂಡೀನಿ. ಅಲ್ಲಿ ನೋಡಿರಿ, ಸಾಕು ಇಷ್ಟು ಫ್ರೈ ಆದ್ರೆ. ಈಗ ಮಾಡೋದು ಹೆಂಗೆ ಅಂತೇಳಿ ತೋರ್ಸಾಕತ್ತೀನಿ ನೋಡಿರಿ. ಅದು ಏನು ಗೊತ್ತ್ರಿ, ಇದು ನಮ್ಮ ಯಜಮಾನ್ರು ಆಂಧ್ರದಲ್ಲಿದ್ದಾಗ ಕಲ್ತಿರೋದು, ಹಾಗಾಗಿ ಅವರ ಮಾಡಾಕತ್ತಾರ ಅದನ್ನು. ನಾನು ಜಸ್ಟ್ ಶೂಟ್ ಮಾಡೀನಿ, ಹೆಂಗೆ ಮಾಡ್ತಾರೆ ಅನ್ನೋದು ನಾ ಸರಿ ಮಾಡಿ ತೋರ್ಸಾಕತ್ತಿದ್ದು ಅವರೇ. ಅದು ಅದಕ್ಕೆ ತವಾದೊಳಗೆ ಸ್ಪೆಷಲ್ ಹೆಂಗೆ ಮಾಡ್ತೀನಿ ಅಂತೇಳಿ ತವಾ ಒಳಗೆ ಮಾಡಾಕತ್ತಾರ. ಅಂದ್ರೆ ಹಂಚೊಳಗೆ, ನಮ್ಮ ಕಡೆ ಹಂಚು ಅಂತೀವಲ್ಲ ರೀ, ಹಂಚೊಳಗೆ ಮಾಡಾಕತ್ತಾರ. ಫಸ್ಟಿಗೆ ಸ್ವಲ್ಪ ಎಣ್ಣೆ ಹಾಕೋರಿ. ಹಾಕ್ಕೊಂಡು ಅದಕ್ಕೆ ಶೇಂಗಾ ಕಾಳು ಮೇನ್ ಇಂಗ್ರೀಡಿಯೆಂಟ್ ಇದ್ರಾಗ ಬೆಂಡೆಕಾಯಿ ಫ್ರೈಗೆ, ಆಂಧ್ರ ಸ್ಟೈಲ್ ಬೆಂಡೆಕಾಯಿ ಫ್ರೈಗೆ ಶೇಂಗಾ ಕಾಳು ಸರಿಯಾಗಿ ಫ್ರೈ ಮಾಡ್ಕೋಬೇಕ್ರಿ. ಕುರುಮ್ ಕುರುಮ್ ಅನ್ಬೇಕು ಅವು ತಿನ್ನುವಾಗ, ಆ ಥರ ಫ್ರೈ ಮಾಡ್ಕೋರಿ ಎಣ್ಣೆ ಒಳಗೆ. ಅಂದ್ರೆ ಅದು ಕಲರ್ ಚೇಂಜ್ ಆಗ್ಬೇಕು ರೀ, ಹಂಗೆ ಫ್ರೈ ಮಾಡ್ಕೋಬೇಕು. ಅದ್ರ ಜೊತೆಗೆ ಆ ಥರ ಕಲರ್ ಎಲ್ಲ ಚೇಂಜ್ ಆದಮೇಲೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕೋರಿ. ಅವೆರಡೂ ಚಟಪಟ ಸಿಡಿದ ಮೇಲೆ ಉಳ್ಳಾಗಡ್ಡಿ ಹಾಕೋಬೇಕ್ರಿ. ಉಳ್ಳಾಗಡ್ಡಿ ಎಷ್ಟು ಹೆಚ್ಚಿಗೆ ಹಾಕೋತೀರೋ ಅಷ್ಟು ಟೇಸ್ಟ್ ಆಗುತ್ತೆ, ಅಷ್ಟು ಚಲೋ ಬರ್ತೈತಿ ಬೆಂಡೆಕಾಯಿ ಫ್ರೈ ಅನ್ನೋದು. ಸಣ್ಣಗೆ ಕಟ್ ಮಾಡಿದ್ದು ಉಳ್ಳಾಗಡ್ಡಿ ಹಾಕ್ಕೊಂಡು ಶೇಂಗಾ ಕಾಳು ಮತ್ತು ಜೀರಿಗೆ ಸಾಸಿವೆ ಜೊತೆಗೆ ಸರಿಯಾಗಿ ಮಿಕ್ಸ್ ಮಾಡಿರಿ. ಇದ್ರಾಗ ಏನು ಗೊತ್ತ್ರಿ, ಶೇಂಗಾ ಕಾಳು ಮತ್ತು ಉಳ್ಳಾಗಡ್ಡಿ ಹೆಂಗೆ ಫ್ರೈ ಆಕ್ಕವು ಅಷ್ಟು ಟೇಸ್ಟ್ ಚೆನ್ನಾಗಿ ಬರ್ತೈತಿ ಬೆಂಡೆಕಾಯಿ ಫ್ರೈ ಅನ್ನೋದು. ಹಾಗಾಗಿ ಸರಿಯಾಗಿ ಕಲರ್ ಚೇಂಜ್ ಆಗೋವರೆಗೆ ನೀಟಾಗಿ ಫ್ರೈ ಮಾಡ್ಕೋರಿ. ಈಗ ಕಲರೆಲ್ಲ ಚೇಂಜ್ ಆದವು, ಸರಿಯಾಗಿ ಫ್ರೈ ಆಗೋ ಸ್ನೇಹಿತರೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕ್ರಿ. ಉಪ್ಪು ಹಾಕ್ಕೊಂಡು ಮತ್ತೊಂದು ಸರಿ ಮಿಕ್ಸ್ ಮಾಡಿರಿ ಎಲ್ಲನೂ. ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗಂತೂ ಹೇಳಿ ಮಾಡಿಸಿದ್ರಿ ಇದು ಫ್ರೈ. ಆಮೇಲೆ ಅನ್ನದ ಜೊತೆಗೆ ಸೈಡ್ ನೆಂಚ್ಕೊಂಡು ತಿನ್ನೋಕೆ ಮಾಡ್ಕೋಬೋದು, ಟೇಸ್ಟ್ ಮಾತ್ರ ಮಸ್ತ್ ಇರ್ತೈತಿ. ಈಗ ನೋಡಿರಿ ಸ್ನೇಹಿತರೆ, ಬೆಂಡೆಕಾಯಿ ಹುರಿದಿಟ್ಕೊಂಡಿದ್ವಲ್ಲ ಅವನ್ನ ಹಾಕ್ಕೋಬೇಕ್ರಿ. ಹಾಕ್ಕೊಂಡು ಮಿಕ್ಸ್ ಮಾಡಿರಿ ಒಂದು ಸರಿಗೆ. ಇದಕ್ಕೆ ಮಸಾಲೆನೂ ಜಾಸ್ತಿ ಏನು ಹಾಕಂಗಿಲ್ಲ ರೀ, ಅಷ್ಟೇನು ಮಸಾಲೆ ಹಾಕ್ಬೇಕು ಅನ್ನಂಗೆ ಏನೂ ಇಲ್ಲ. ಸಿಂಪಲಾಗಿ ಮಾಡ್ಕೋಬೋದು, ಭಾಳ ಟೇಸ್ಟಿಯಾಗಿರ್ತೈತಿ. ಒಂದು ಸಲ ಟ್ರೈ ಮಾಡಿರಿ. ಆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಒಂದ್ಸರಿ ನೀವು ಮನೆಗೆ ಟ್ರೈ ಮಾಡಿ ಕಮೆಂಟ್ ಮಾಡಿರಿ ಹೆಂಗೆ ಬರ್ತಂತೇಳಿ. ಈಗ ನಾವು ಬೆಂಡೆಕಾಯಿ ಗೊಜ್ಜು, ಬೆಂಡೆಕಾಯಿ ಪಲ್ಯ ನಾನಾ ಥರ ಮಾಡ್ತೀವಿ ಖರೆ, ಅದಕ್ಕಿಂತೂ ಡಿಫ್ರೆಂಟ್ ಇರುತ್ತೆ ಟೇಸ್ಟ್ ಮಾತ್ರ. ಒಂಚೂರು ಲೋಳೆ ಅಂಶ ನಾವು ಬೆಂಡೆಕಾಯಿ ತಿನ್ನಕತ್ತೀವಿ ಅಂತಲೂ ಅನ್ಸೋದಿಲ್ಲ, ಆ ಥರ ಆಗುತ್ತೆ. ಈಗ ನೋಡಿರಿ, ಅದಕ್ಕೆ ಸ್ವಲ್ಪ ಅರ್ಶಿನ ಪುಡಿ, ಸ್ವಲ್ಪ ಗರಂ ಮಸಾಲೆ ಹಾಕ್ಕೊಂಡೀನಿ. ಅದನ್ನ ಹಾಕಿದ್ನು ಇನ್ನೊಂದು ಸಲ ಫ್ರೈ ಮಾಡ್ಕೋರಿ. ಈ ಥರ ಮಾಡೋದ್ರಿಂದ ಸ್ನೇಹಿತರೆ, ಬೆಂಡೆಕಾಯಿ ಫ್ರೈನ ಬೆಂಡೆಕಾಯಿ ತಿನ್ನದೇ ಇರೋರು ಕೂಡ ಆರಾಮಾಗಿ ಬೆಂಡೆಕಾಯಿ ಪಲ್ಯ ಅಷ್ಟು ಇಷ್ಟಪಟ್ಟು ತಿಂತಾರೆ. ಹೆಂಗೆ ಮಾಡಿದ್ರು ಅಂತ ಕೇಳ್ತಾರೆ, ಅಷ್ಟು ಚೆನ್ನಾಗಿರುತ್ತೆ ಇದು ಟೇಸ್ಟ್ ಮಾತ್ರ. ಯಾಕಂದರೆ ನಾನು ಸೇರಿಸ್ಕೊಂಡು ಹೇಳ್ತೀನಿ, ನಾನು ಬೆಂಡೆಕಾಯಿ ಅಷ್ಟು ಇಷ್ಟಪಡೋದಿಲ್ಲ. ಪಲ್ಯ ಆಯಿತು, ಸಾರಾಯಿತು, ಗ್ರೇವಿ ಆಯಿತು, ಗೊಜ್ಜಾಯಿತು, ನನಗೆ ಈ ಥರ ಮಾಡಿದ್ರೆ ಇಷ್ಟಪಡ್ತೀನಿ ನಾನು. ಅದ್ರಾಗ ಶೇಂಗಾ ಕಾಳು ಹಾಕಿ ಮಾಡ್ತೀವಲ್ಲ ರೀ, ಅದು ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ನಡು ನಡು ಕುರುಮ್ ಕುರುಮ್ ಅಂತ ಅವು ಶೇಂಗಾ ಕಾಳು ಸಿಗ್ತಿರ್ತವೆ, ಉಳ್ಳಾಗಡ್ಡಿ ಫ್ರೈ ಆಗಿರ್ತವೆ, ಉಪ್ಪು ಖಾರ ಎಲ್ಲ ಹೀರಿರ್ತವೆ, ಸಖತ್ ಇರ್ತೈತೆ ರೀ ಟೇಸ್ಟು. ಈಗ ನೋಡಿರಿ, ಸ್ವಲ್ಪ ಗರಂ ಮಸಾಲೆ ಅರಿಶಿನ ಹಾಕಿ ಫ್ರೈ ಮಿಕ್ಸ್ ಮಾಡಿಂದ ಸ್ವಲ್ಪ ಖಾರ ಪುಡಿ ಹಾಕ್ಕೊಂಡೀನಿ. ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಬೇಕು ರೀ. ಎಲ್ಲನೂ ಉಪ್ಪು ಖಾರ ಸರಿಯಾಗಿ ಹಿಡಿಬೇಕು ರೀ. ಯಾಕಂದ್ರೆ ಒಂದು ಹನಿನೂ ನೀರು ಹಾಕಲ್ಲ, ಜಸ್ಟ್ ಫ್ರೈ ಆಗಿರೋದ್ರಿಂದ ಇದು ಏನು ಸರಿಯಾಗಿ ಮಿಕ್ಸ್ ಮಾಡೋದ್ರಾಗ ಇರ್ತೈತಿ. ಅಂದ್ರೆ ಅದು ಎಲ್ಲನೂ ಹೀರಬೇಕು ಬೆಂಡೆಕಾಯಿ, ಇಲ್ಲಾಂದ್ರೆ ಸಪ್ಪೆ ಸಪ್ಪೆ ಅನ್ನಿಸ್ಬಾರ್ದು. ಆ ಥರ ನೀವು ಮಿಕ್ಸ್ ಮಾಡ್ಕೋರಿ, ಭಾಳ ರುಚಿಯಾಗಿರುತ್ತೆ ಟೇಸ್ಟ್ ಮಾತ್ರ ಈ ಥರ ಮಾಡೋದ್ರಿಂದ. ಈಗ ನೋಡಿರಿ, ಬೆಂಡೆಕಾಯಿ ಫ್ರೈ ರೆಡಿ ಆಯಿತು. ಈ ಟೈಮ್ನಾಗ ಲಾಸ್ಟಿಗೆ ಕೊತ್ತಂಬರಿ ಕೂಡ ಹಾಕ್ಕೋಬೋದು. ಅದು ಗ್ರೀನ್ ಅದು ಗ್ರೀನ ಅಂತೇಳಿ ಬೇಡ ಅಂತೇಳಿ ನಾನು ಹಾಕಿಲ್ಲ, ಅಷ್ಟೇ ಹಾಕಿಸ್ಲಿಲ್ಲ. ನೋಡಿರಿ ಏನು ಸಖತ್ತಾಗಿ ಕಾಣಕತ್ತೆ ಒಂದೊಂದು ಬೆಂಡೆಕಾಯಿನ ಎಷ್ಟು ಚೆಂದ ಉಪ್ಪು ಖಾರ ಮಸಾಲೆ ಹಿಡ್ದಾವು. ಉಳ್ಳಾಗಡ್ಡಿ ಫ್ರೈ ನೋಡಿರಿ, ಶೇಂಗಾ ಕಾಳು ಫ್ರೈ ನೋಡಿರಿ, ಏನು ಸಖತ್ತಾಗಿ ಐತಲ್ರಿ. ಒಂದ್ಸರಿ ನೀವು ಇದನ್ನು ಟ್ರೈ ಮಾಡಿ ನೋಡಿರಿ ಸ್ನೇಹಿತರ ಮನೆಯೊಳಗೆ. ಆಂಧ್ರ ಸ್ಟೈಲ್ ತವಾ ಬೆಂಡೆಕಾಯಿ ಫ್ರೈ ಅಂತಲೇ ಹೇಳ್ಬೋದು ಇದಕ್ಕೆ, ಸಖತ್ ಇರುತ್ತೆ. ಆಮೇಲೆ ಸಾರಿ, ಅಲ್ಲಿ ಕರಿಬೇವು ಹಾಕ್ಯಾರ ಯಜಮಾನ್ರು, ಅದನ್ನ ಹೇಳಕ್ಕೆ ನೆನಪಾಯ್ತು ನಾನು. ಕರಿಬೇವನ್ನು ಎಣ್ಣೆ ಉಳ್ಳಾಗಡ್ಡೆ ಹಾಕಿದ ಕರಿಬೇವು ಹಾಕ್ಕೋಬೇಕು ರೀ, ಸರಿ ಫ್ರೈ ಮಾಡ್ಕೋಬೇಕು. ಅದೊಂದು ಮರ್ತೆ, ಸಾರಿ, ನೀವು ಹಾಕೋರಿ. ನೋಡಿರಿ, ರೊಟ್ಟಿ ಮಾಡಿದ್ದೆ ನಾನು, ರೊಟ್ಟಿ ಜೊತೆಗೆ ತಿನ್ನಾಕತ್ತೀವಿ, ಸಖತ್ತಾಗಿತ್ತು ರುಚಿ ಮಾತ್ರ. ಈ ಥರ ಒಂದು ಸರಿ ಟ್ರೈ ಮಾಡಿ. ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.